ಒಮ್ಮೆ ಹಲ್ಲು ನೋವು ಶುರುವಾಯಿತೆಂದರೆ ಮುಗೀತು. ನೋವು ನಿವಾರಣೆ ಆಗುವವರೆಗೂ ಕೂಡ ಹಗಲು ರಾತ್ರಿ ವಿಪರೀತ ಯಾತನೆ ಪಡಬೇಕಾಗತ್ತೆ. ರಾತ್ರಿ ಇಡೀ ಹಲ್ಲು ನೋವು ನಿದ್ರೆ ಇಲ್ಲದೆ ನರಳಾಡುವಂತೆ ಮಾಡಿಬಿಡತ್ತೆ. ಈ ನರಕ ಯಾತನೆ ಸಾಕಪ್ಪ ಅನಿಸುವಂತಾಗತ್ತೆ. ಅಷ್ಟರ ಮಟ್ಟಿಗೆ ಹಿಂಸೆ ನೀಡುವ ಹಲ್ಲು ನೋವಿನ ತ್ವರಿತ ಉಪಶಮನಕ್ಕೆ ಒಂದಿಷ್ಟು ಮನೆಮದ್ದುಗಳನ್ನ ನಾವು ತಿಳಿಸಿಕೊಡ್ತೀವಿ ನೋಡಿ.
ಹಲ್ಲು ನೋವಿಗೆ ಸರಳವಾದ ಮನೆಮದ್ದು ಅಂತ ಹೇಳಿದ್ರೆ ಉಪ್ಪು ನೀರಿನಿಂದ ಬಾಯಿ ಮುಕ್ಕಳಿಸೋದು. ಉಪ್ಪು ನೀರು ನೈಸರ್ಗಿಕ ವಿರೋಧಿ ಗುಣ ಹೊಂದಿರುತ್ತೆ. ಆದ್ದರಿಂದ ಇದು ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಇದು ಪ್ರತಿಯಾಗಿ ಹಾನಿಗೊಳಗಾದ ಹಲ್ಲುಗಳನ್ನ ಸೋಂಕಿನಿಂದ ರಕ್ಷಿಸಲು ಸಹಾಯ ಮಾಡುತ್ತೆ. ಉಪ್ಪು ನೀರಿನಿಂದ ತೊಳೆಯುವುದು ಹಲ್ಲು ಅಥವಾ ವಸಡುಗಳಲ್ಲಿ ಸಿಲುಕಿರುವ ಯಾವುದೇ ಆಹಾರ ಕಣಗಳು ಅಥವಾ ಅವಶೇಷಗಳನ್ನ ತೆಗೆದುಹಾಕಲು ಸಹಾಯ ಮಾಡುತ್ತೆ. ಪುದೀನ ಕಷಾಯದಿಂದ ಬಾಯಿ ಮುಕ್ಕಳಿಸೋದು ಅಥವಾ ಪುದೀನ ಟೀ ಬ್ಯಾಗ್ಗಳನ್ನು ಹೀರೋದು ತಾತ್ಕಾಲಿಕವಾಗಿ ನೋವನ್ನು ನಿವಾರಿಸಲು ಸಹಾಯ ಮಾಡುತ್ತೆ. ಪುದೀನ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಆಕ್ಸಿಡೆಂಟ್ ಸಂಯುಕ್ತಗಳನ್ನು ಹೊಂದಿದೆ. ಮೆಂಥಾಲ್ ಪುದೀನದಲ್ಲಿನ ಸಕ್ರಿಯ ಘಟಕಾಂಶವಾಗಿದೆ. ಇದು ಸೂಕ್ಷ್ಮ ಪ್ರದೇಶಗಳಲ್ಲಿ ಸೌಮ್ಯವಾದ ಮರಗಟ್ಟುವಿಕೆ ಪರಿಣಾಮವನ್ನ ಹೊಂದಿರುತ್ತೆ. ಇನ್ನು ಲವಂಗದಲ್ಲಿರುವ ಪ್ರಮುಖ ಸಂಯುಕ್ತಗಳಲ್ಲಿ ಒಂದಾದ ಯುಜಿನಾಲ್ ಹಲ್ಲಿನ ನೋವನ್ನ ಕಡಿಮೆ ಮಾಡುತ್ತೆ. ಯುಜಿನಾಲ್ ನೋವು ನಿವಾರಕವಾಗಿ ಕಾರ್ಯನಿರ್ವಹಿಸುತ್ತೆ. ಇದಕ್ಕಾಗಿ ಲವಂಗವನ್ನ ನೀರಿನಲ್ಲಿ ನೆನೆಸಿ ಪೇಸ್ಟ್ ಮಾಡಿ ಅದನ್ನ ಹಲ್ಲು ನೋವಿರುವ ಜಾಗಕ್ಕೆ ಹಚ್ಚಿ ಅಥವಾ ಖಾಲಿ ಟೀ ಬ್ಯಾಗ್ನಲ್ಲಿ ಹಾಕಿ ಮತ್ತು ಬಾಯಿಯಲ್ಲಿ ಇಟ್ಟುಕೊಳ್ಳಿ. ಇದಲ್ಲದೆ ಒಂದು ಲವಂಗವನ್ನ ನಿಧಾನವಾಗಿ ಅಗಿಯೋದು ಅಥವಾ ಹೀರುವುದು ಮತ್ತು ನಂತರ ನೋವಿರುವ ಹಲ್ಲಿನ ಬಳಿ ಇಟ್ಟುಕೊಳ್ಳೋದು ನೋವನ್ನ ನಿವಾರಿಸಲು ಸಹಾಯ ಮಾಡುತ್ತೆ. ಬೆಳ್ಳುಳ್ಳಿ ಸಾಮಾನ್ಯ ಸಾಂಬಾರ್ ಪದಾರ್ಥವಾಗಿದ್ದು ಕೆಲವರು ಹಲ್ಲು ನೋವು ನಿವಾರಿಸಲು ಬಳಸುತ್ತಾರೆ. ಬೆಳ್ಳುಳ್ಳಿಯಲ್ಲಿರುವ ಮುಖ್ಯ ಸಂಯುಕ್ತವಾಗಿರುವ ಆಲಿಸಿನ್ ಬಲವಾದ ಪರಿಣಾಮವನ್ನು ಹೊಂದಿದೆ. ಇದು ಕುಳಿಗಳು ಮತ್ತು ಹಲ್ಲು ನೋವಿಗೆ ಕಾರಣವಾಗುವ ಬ್ಯಾಕ್ಟೀರಿಯಾವನ್ನ ಕೊಲ್ಲಲು ಸಹಾಯ ಮಾಡುತ್ತೆ. ಬೆಳ್ಳುಳ್ಳಿಯ ಎಸಳನ್ನ ಅಗಿಯೋದು ಮತ್ತು ಹಲ್ಲು ನೋವಿರುವ ಜಾಗದಲ್ಲಿ ಇಟ್ಟುಕೊಳ್ಳೋದು ನೋವು ನಿವಾರಣೆಗೆ ಸಹಾಯ ಮಾಡುತ್ತೆ. ಹಲ್ಲು ನೋವಿನಿಂದ ತಕ್ಷಣಕ್ಕೆ ಪರಿಹಾರ ಬೇಕು ಅಂದ್ರೆ ಈ ಮನೆಮದ್ದುಗಳನ್ನ ಟ್ರೈ ಮಾಡಿ ನೋಡಿ. ಆದ್ರೆ ನೋವು ನಿಲ್ಲದೆ ಕೆಲವು ದಿನಗಳವರೆಗೆ ಮುಂದುವರೆದಲ್ಲಿ ದಂತ ವೈದ್ಯರನ್ನ ಭೇಟಿ ಮಾಡಿ ಪರೀಕ್ಷಿಸಿ ಚಿಕಿತ್ಸೆ ಪಡೆದುಕೊಳ್ಳಿ. ಅಸೆಟಾಮಿನೋಫೆನ್, ಟೈಲೆನಾಲ್ ಅಥವಾ ಐಬುಪ್ರೊಫೆನ್, ಅಡ್ವಿಲ್ನಂತಹ ನೋವು ನಿವಾರಕ ಔಷಧಿಗಳನ್ನು ತೆಗೆದುಕೊಳ್ಳುವುದು ಅನೇಕ ಜನರಿಗೆ ಹಲ್ಲು ನೋವುಗಳನ್ನು ಪರಿಣಾಮಕಾರಿಯಾಗಿ ಕಡಿಮೆ ಮಾಡಲು ತ್ವರಿತ, ಸರಳ ಮಾರ್ಗವಾಗಿದೆ. ಆದರೆ ಡೋಸೇಜ್ ತಿಳಿದುಕೊಂಡು ತೆಗೆದುಕೊಂಡ್ರೆ ಒಳ್ಳೆಯದು. ದಂತ ವೈದ್ಯರ ಸಲಹೆ ಪಡೆದು ಇಂತಹ ನೋವು ನಿವಾರಕ ಮಾತ್ರೆಗಳನ್ನ ಮನೆಯಲ್ಲಿ ಇಟ್ಟುಕೊಳ್ಳಿ. ಅಗತ್ಯ ಬಿದ್ದಾಗ ಬಳಸಬಹುದು.
ಕೋಲ್ಡ್ ಕಂಪ್ರೆಸ್ ಅನ್ನು ಬಳಸುವುದು ಹಲ್ಲು ನೋವನ್ನ ಕಡಿಮೆ ಮಾಡಲು ಸಹಾಯ ಮಾಡುತ್ತೆ. ಮುಖ ಅಥವಾ ದವಡೆಯ ನೋವಿರುವ ಭಾಗಕ್ಕೆ ಟವಲ್ನಲ್ಲಿ ಸುತ್ತಿದ ಐಸ್ ಪ್ಯಾಕ್ ಇಡೋದ್ರಿಂದ ಆ ಪ್ರದೇಶದಲ್ಲಿನ ರಕ್ತನಾಳಗಳನ್ನ ಸಂಕುಚಿತಗೊಳಿಸಲು ಸಹಾಯ ಮಾಡುತ್ತೆ. ಇದು ನೋವನ್ನ ಕಡಿಮೆ ಮಾಡಿ ಹಾಯಾಗಿ ನಿದ್ರಿಸಲು ಸಹಾಯ ಮಾಡುತ್ತೆ. ಸಂಜೆಯ ಸಮಯದಲ್ಲಿ ಪ್ರತಿ ಕೆಲವು ಗಂಟೆಗಳಿಗೊಮ್ಮೆ 15ರಿಂದ 20 ನಿಮಿಷಗಳ ಕಾಲ ನೋವಿರುವ ಭಾಗಕ್ಕೆ ಕೋಲ್ಡ್ ಕಂಪ್ರೆಸ್ ಅನ್ನ ಅನ್ವಯಿಸುವುದರಿಂದ ಮಲಗಲು ಹೋಗುವಾಗ ನೋವನ್ನ ತಡೆಯಬಹುದು. Desk bureau, Zee Kannada News.